ಮಗುವನ್ನು ಸರಿಯಾಗಿ ತೇಗಿಸುವುದರಿಂದ ಹೊಟ್ಟೆ ಉಬ್ಬರ ಕಮ್ಮಿಯಾಗುವುದಲ್ಲದೆ ವಾಂತಿ ಮತ್ತು ಉಸಿರಾಟದ ತೊಂದರೆಗಳಂತಹ ಹಲವು ಸಮಸ್ಯೆಗಳು ಬರದಂತೆ ತಡೆಗಟ್ಟಬಹುದು. ತೇಗಿಸಲು ಮಗುವನ್ನು ನಿಮ್ಮ ಹೆಗಲ ಮೇಲೆ ಎತ್ತಿಕೊಳ್ಳಿ. ಮಗುವಿನ ಮೂಗು ಮುಚ್ಚದಂತೆ ಎಚ್ಚರವಹಿಸಿ. ಈಗ ನಿಧಾನವಾಗಿ ಸೊಂಟದಿಂದ ಕುತ್ತಿಗೆವರೆಗೆ ಮಗುವಿನ ಬೆನ್ನನ್ನು ಸವರಿ. ಇದನ್ನು ಒಂದೆರಡು ನಿಮಿಷಗಳು ಅಥವಾ ಮಗು ತೇಗುವ ಶಬ್ದ ಮಾಡುವವರೆಗೆ ಮಾಡಿ. ಇದನ್ನು ಮಾಡುವುದರಿಂದ ಮಗುವಿಗೆ ಹೊಟ್ಟೆ ಆರಾಮವಾಗುವುದಲ್ಲದೆ ಇನ್ನೂ ಹೆಚ್ಚು ಹಾಲು ಕುಡಿಯುತ್ತದೆ ಮತ್ತು ವಾಂತಿಯಾಗುವುದು ತಪ್ಪುತ್ತದೆ. ಹಾಲು ಕುಡಿಸುವಾಗ ಮಗು ಚಡಪಡಿಸಿದರೆ ಮಗುವನ್ನು ಒಂದು ಮೊಲೆಯಿಂದ ಇನ್ನೊಂದು ಮೊಲೆಗೆ ಹಾಕುವ ಮಧ್ಯೆ ಮತ್ತು ಪ್ರತಿ ಸಲ ಹಾಲು ಕುಡಿಸಿ ಮುಗಿಸಿದ ನಂತರ ತೇಗಿಸುವುದನ್ನು ಮರೆಯಬೇಡಿ.